ಗುಡ್ ಮಾರ್ನಿಂಗ್ ರೀ ಎಲ್ಲರಿಗೆ. ನಾವು ನಮ್ಮ ಊರಿಗೆ ಬಂದಿದ್ದೇವೆ ರೀ. ಬಿಜಾಪುರ್ಲಿಂದ ನಿನ್ನತ್ತು ಬಂದಿದ್ದೇವೆ ರೀ. ಈಗ ನಮ್ಮ ಹೊಲಕ್ಕೆ ಬಂದೀನಿ ರೀ. ಹೊಲ್ದಾಗ ತೊಗರಿ ಹೊಲ ನೋಡ್ರಿ ಇದು. ಏನೇನಾಗ್ಯದ ತೊಗರಿ ಅಂದ್ರೆ ಪೂರ್ತಿ ಮಳೆ ಬಂದು ಹಾಳಾಗ್ಯದ ರೀ. ನೋಡ್ಬೋದು ನೀವು, ನೀರು ಹತ್ಯದ ನೋಡ್ರಿ, ಎಲ್ಲ ನೀರು ಹತ್ತಿ ಹೋಗ್ಯದ ರೀ. ಇಲ್ಲಿಟ್ಟು ಪೂರ್ತಿನೇ ಹೋಗ್ಯದ ರೀ. ತೆಗೆದು ಜೋಳ ಬಿತ್ತಿದೇವ್ರಿ ಇಲ್ಲಿ ನಡಬರ್ಕ. ಭಾಳ ಲಾಸ್ ಆಗ್ಯದ ರೀ ಈ ವರ್ಷ ರೈತರಿಗೆ. ಎಷ್ಟು ನೋಡ್ರಿ, ಇದು ಎಲ್ಲ ಲಾಸ್ ಆದ್ರೂ ಗೌರ್ಮೆಂಟ್ ಪರಿಹಾರ ಕೊಡ್ಲಕ್ಕ ಹಿಂದೆ ಮುಂದೆ ತುಳಿಲಿಕತ್ತದ ರೀ. ಇದಕ್ಕೆ ಹಾಕಿರುವ ಗೊಬ್ಬರ ಬೀಜ ಅಷ್ಟನ್ನು ಕೊಡಲ್ಲ ಇದ್ರ ಗೌರ್ಮೆಂಟ್. ಇದು ನೋಡ್ರಿ, ಇಟ್ಟೆಲ್ಲ ಮಳೆ ಹತ್ತಿ ಹೋಗ್ಯದ ರೀ. ಆ ಕಡೆ ಏನು ಅದಲ್ಲ ರೀ ತೊಗರಿ, ಅದನ್ನು ಅಟ್ಟೆ ಕಟ್ಟೆ ಆಗ್ಯದ ರೀ ಕಾಯಿ. ಅದ್ರಾಗನು ಸ್ವಲ್ಪ ನೆಟೆ ಹೊಡೆದ ರೀ, ಪೂರಾನು ಕಿತ್ತಿಲ್ಲ ನಾವು. ಈ ಜೋಳ ಚಲೋ ಅದ ರೀ. ಈಗ ನೀರು ಬಿಟ್ಟಿದ್ದೇವೆ ರೀ ಇದಕ್ಕೆ. ಇದನ್ನ ಕೈಗೆ ಬರತನ ಗ್ಯಾರಂಟಿ ಇಲ್ಲ ರೀ. ಇದನ್ನು ಮತ್ತು ಯಾಳ್ದಾಗ ಮಳೆ ಬಂದು ಇದಿಟ್ಟು ತೊಗರಿ ಹೋಗ್ತದ ಗೊತ್ತಿಲ್ಲ. ಈಗ ಒಂದು ನಾಲ್ಕು ನಾಲ್ಕು ಕಾಯಿ ಆಗ್ಯಾವ ರೀ. ಮನೆ ಪೂರ್ತ್ಯಾಕ ಬ್ಯಾಳಿ ಮಾಡ್ಕೋಬೇಕು. ಅದು ಒಂದು ಬೀಜದ ಗಂಟ ತೆಗಿಬೋದು ರೀ. ಇಲ್ಲೆಲ್ಲ ಲೇಬರ ಇಷ್ಟೆಲ್ಲ ಕೆಲಸ ಮಾಡಿದ್ದು ಬರ್ತದೆ ಅನ್ನೋದು ಗ್ಯಾರಂಟಿ ಇಲ್ಲ ರೀ ನಾ. ಇಲ್ಲಿ ನೋಡ್ರಿ ಸುರಪ್ಪನ ಹೊಲ. ಥಂಡಿ ಭಾಳ ಅದ ರೀ. ಮುಂಜಾನೆ ಮುಂಜಾನೆ ಪೂರ್ತಿ ಇಬ್ಬನಿ ಬಿದ್ದದ ರೀ ಎಲ್ಲ ಕಡೆ. ಏನಂತಾರಲ್ಲ, ಹೊಗೆ ಮಂಜು ಇತ್ತಿರೋದು ಇಳತನ ಹೊಗೆ ಮಂಜು ಇತ್ತು. ಈಗ ಬಿಸಿಲು ಬಿದ್ದದ ಹೋಗ್ಯದ. ಇಲ್ಲಿ ಸೂರ್ಯಪ್ಪನ ಹೊಲ ನೋಡ್ರಿ ಇದು. ನಾವು ಪೈಲ ಆಗಸ್ಟ್ ತಿಂಗಳದಾಗ ಬಂದಿದ್ದು ವಿಡಿಯೋ ಮಾಡಿದ ನೋಡಿರ್ಬೋದು ನೀವು ಸೂರ್ಯಪ್ಪನ. ಆ ಸೂರ್ಯಪ್ಪನ ಚಲೋ ಐತೆ ರೀ. ಮಳೆ ಬಂದು ಅದನ್ನು ಹಾಳಾಯಿತು. ಅದೆಲ್ಲ ತೆಗೆದು ಜೋಳ ಬಿತ್ತಿದ್ದೇವ್ರಿಗೆ. ಜೋಳ ಚಲೋ ಅದ ರೀ ಅದೆಲ್ಲ. ನೀರು ಬಿಟ್ಟಿದ್ದೆವು. ಮತ್ತು ಇದಕ್ಕಿನ್ನ ಕೆಂಪಾಗ್ಯಾವ್ರಿ ಎಲೆ, ಏನು ಫಾಲ್ಟ್ ಅದ ಗೊತ್ತಿಲ್ಲ ರೀ ಜೋಳದನು. ಏನು ರೋಗ ಬಿದ್ದದೋ ಏನು ಗೊತ್ತಿಲ್ಲ. ನಾನು 4 ತಿಂಗಳಿಗೊಮ್ಮೆ 5 ತಿಂಗಳಿಗೊಮ್ಮೆ ಹೊಲಕ್ಕೆ ಬರೋದಾಗ್ತದೆ ರೀ. ಬೆಳೆ ಹ್ಯಾಂಗೆ ಏನು ಫಾಲ್ಟ್ ಅದ ಏನು ಗೊತ್ತಾಗೋದಿಲ್ಲ. ಸುಮ್ಮ ಈ ಕಡೆ ಸಣ್ಣ ಅದ ನೋಡ್ರಿ ಮತ್ತು ಜೋಳ.
ಭಾಳ ಈ ವರ್ಷ ರೈತರಿಗೆ ಭಾಳ ಕಷ್ಟ ಅದ ರೀ. ಯಾಕಂದ್ರೆ ಸಾಕಷ್ಟು ಮಳೆ ಭಾಳ ಐತಲ್ರಿ, ಅದಕ್ಕಾಗಿ ಸಾಕಷ್ಟು ಹಾಳಾಗ್ಯದ ರೀ. ಈ ಕಡೆ ಕಡ್ಲಿ ಬಿತ್ತಿದ್ವಿ ನೋಡ್ರಿ, ಹೆಸರಿತ್ತು, ಹೆಸರು ತಕೊಂಡು ಇಲ್ಲಿ ಕಡ್ಲಿ ಬಿತ್ತಿದೇವೆ ರೀ. ಮನೆ ಪೂರ್ತಿ ಕರೆ ಆಗ್ತದೆ ಅಂತೇಳಿ. ಹಿಂಗದ ನೋಡ್ರಿ ಕಡ್ಲಿ. ಆ ಕಡೆದು ಕಬ್ಬು ನಮ್ಮ ಕಾಕವ್ರದ್ದು ರೀ. ಈ ಕಡೆ ಜೋಳ. ಸೂರ್ಯನು ಬೆಳಕು ನೋಡ್ರಿ ಹೆಂಗೆ ಕಾಣಕತ್ತದ ಹೊಲ್ದಾಗ. ಮಸ್ತ್ ಅನ್ಸಕತ್ತದ ರೀ ವಾತಾವರಣ. ಕೂಲ್ ಕೂಲ್, ಥಂಡ ಥಂಡ. ಇಲ್ಲಿ ನೋಡ್ರಿ ಹತ್ತಿ ಹೊಲ ಈ ಥರ ಹುಲ್ಲು ಎದ್ದಿ ನೋಡ್ರಿ. ಇನ್ನೂ ಒಣಗಿಲ್ರಿ ಇದು ಹೊಲ, ಇನ್ನೂ ಹಸಿ ಅದ ರೀ ಇದು, ಏನೂ ಬಿತ್ತಪ್ಲೇ ಇಲ್ಲ. ಅಷ್ಟೆಲ್ಲ ಮಳೆ ಆಗ್ಯದ ರೀ ಸಿಕ್ಕಾಪಟ್ಟೆ. ಇಲ್ಲಿ ತನಕ ನೀರು ನಿಂದಿರ್ತೇವೆ. ಎಷ್ಟು ಹಾಳಾಗ್ಯದ ನೋಡ್ರಿ, ರೈತರ ಪರಿಸ್ಥಿತಿ ಹಿಂಗದ. ಇದು ಒಂದು ಜರ ಚಲೋ ಹತ್ತಿ ಅದ ರೀ ಕಡೆ. ಇದು ಒಂದು ಸ್ವಲ್ಪ ಏನಾರ ಬೀಜ ಗೊಬ್ಬರ ಹಾಕಿದ್ದು ಲಾಭ ಮಾಡ್ಯದ ರೀ ಇದು. ನೋಡ್ರಿ ಇಲ್ಲಿ ಜೇಕ್ ಹೆಂಗದ, ಪೂರ್ತಿ ಹಳ್ಳ ಅದು ಹೆಂಗೆ ಹಳ್ಳದಾಗ ಜೇಕ್ ಏಳ್ತದಲ್ರಿ, ಆ ಥರ ಆಗ್ಯದ ರೀ ಹೊಲ. ಅಲ್ಲಿ ತನ ಆ ಮನೆ ತನ ನೋಡ್ರಿ, ಇದು ಹಿಂಗೆ ಅದ.
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ, ನೀವು ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು ತಿಳಿಸುತ್ತೇನೆ. Thank you.